ಇಂದು ಮೈಸೂರಿನಲ್ಲಿ ಸೈಕಲ್ ಪ್ಯೂರ್ ಅಗರಬತ್ತಿ ಮಹಾರಾಣಿ ಟ್ರೋಫಿ ಪಂದ್ಯಾವಳಿಗೆ ಬೆಂಬಲವಾಗಿ ನಿಂತಿದ್ದ ಈ ವರ್ಷದ ಅತ್ಯುತ್ತಮ ಕ್ರೀಡಾಪಟುವಿಗೆ ಟ್ರಸ್ಟೆಡ್ ಪ್ಲೇಯರ್ ಪ್ರಶಸ್ತಿ ನೀಡಿ ಮಹಾರಾಜ ಟ್ರೋಫಿಯ ಮಹತ್ವದ ಸಾಧನೆ ಮಾಡಿರುವ ಮೈಸೂರು ವಾರಿಯರ್ಸ್ ತಂಡವು ಯುವ ಕ್ರಿಕೆಟಿಗರನ್ನು ಬೆಳೆಸುವ ಪರಂಪರೆಯನ್ನು ಹೊಂದಿದೆ.
ಆಕಾಶ ಚೀರಿ ತಾರೆಗಳ ಕಿತ್ತು ಮುಗಿಲಲ್ಲಿ ಹಾರುವ ಆಸೆ. ಎದುರಾಳಿ ಯಾರೇ ಇರಲಿ, ಎಲ್ಲರನ್ನು ಮಟ್ಟ ಹಾಕಿ ಮುನ್ನುಗ್ಗುವ ಒಂದೇ ಆಸೆ. ದೇಹ ಹನ್ನೊಂದು, ಹೃದಯವು ಒಂದೇ, ಸಾಟಿ ಇಲ್ಲ ಯಾರು ನಮ್ಮ ಮುಂದೆ. ಛಲದಿಂದ, ಶ್ರಮದಿಂದ ಮೈಸೂರ ಹಿರಿಮೆಗೆ ಕೀರ್ತಿ ತರುವ ಗುರಿ ನಮದೊಂದೇ. ನಮ್ಮೂರು ಮೈಸೂರು, ನಮ್ಮೂರು ಮೈಸೂರು. ನಾವೇ ಮೈಸೂರು ವಾರಿಯರ್ಸ್. ನಮ್ಮೂರು ಮೈಸೂರು, ನಮ್ಮೂರು ಮೈಸೂರು.
ಯುವ ಕ್ರಿಕೆಟಿಗರಿಗೆ ಅವಕಾಶ ನೀಡುವ ಸಲುವಾಗಿ ಪ್ರತಿಭಾನ್ವೇಷಣೆ ನಡೆಸಿ
ಧನ್ಯವಾದಗಳು. ಇದೀಗ ತಂಡದ
ಆಯ್ಕೆಗೊಂಡವರನ್ನು ಗೌರವಿಸಲಾಯಿತು. ಮೈಸೂರು ವಾರಿಯರ್ಸ್ ತಂಡದ ವ್ಯವಸ್ಥಾಪಕ ಎಂ.ಆರ್. ಸುರೇಶ್ ಮತ್ತು ಮುಖ್ಯ ಕೋಚ್ ಕರುಣ್ ಜೈನ್, ಸಹಾಯಕ ಕೋಚ್ ರಂಜಿತಾ ಎಸ್, ತಂಡದ physio Mridu Gautam, strength and coach Harshita Krishnaswamy ಮತ್ತು ಥ್ರೋ ಡೌನ್ ಸ್ಪೆಷಲಿಸ್ಟ್ ಗುರು ಉಪಸ್ಥಿತರಿದ್ದರು.
ವಾರಿಯರ್ಸ್.
ಟೀಮ್ ಸೀನಿಯರ್ ಪ್ಲೇಯರ್ಸ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. I think experience of Shubha play important role. ಅದಲ್ಲದೆ ಪೂಜಾ ಕುಮಾರಿ ಅವರಿದ್ದಾರೆ ಹಾಗೂ ಲೆಫ್ಟ್ ಆರ್ಮ್ ಸ್ಪಿನ್ನರ್ ಸಹನಾ ಪವಾರ್ ಅವರಿದ್ದಾರೆ. ಸೊ ಮೇನ್ ಕೋರ್ ಇಂಪಾರ್ಟೆಂಟ್ ಆಗಿರೋದ್ರಿಂದ I think we pick the right choice in the auction and looking forward youngsters ಜೊತೆ ತುಂಬಾ ಚೆನ್ನಾಗಿ ಆಡೋದಕ್ಕೆ ಟೂರ್ನಮೆಂಟ್ ಅಲ್ಲಿ.
Very, very happy and proud to be here. And firstly, I would like to thank KSCA and all the franchisees to take this initiative to organize this Maharani Trophy. Obviously, ಇದು ನಂದೇ ಫ್ರಾಂಚೈಸಿ ಅನ್ನೋ ಥರ ಫೀಲ್ ಇದೆ ಇವಾಗ ಸದ್ಯಕ್ಕೆ, being a Mysorean and always being a Mysore Warriors fan. So very happy and proud to lead that side.
RCB winning ಟೀಮಲ್ಲಿ ಇದ್ರಿ, ಟೆಸ್ಟ್ ಆಡಿದೆ. ಸೊ ಆ ಎಕ್ಸ್ಪೀರಿಯನ್ಸ್ ಎಷ್ಟು ಮಟ್ಟಿಗೆ ಹೆಲ್ಪ್ ಆಗುತ್ತೆ?
ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಅಂದರೆ ನನ್ನ experience, obviously pressure situation handle ಮಾಡೋದಾಗಿರ್ಬೋದು ಅಥವಾ ಏನೋ any help for the youngsters, I think I will be helping them.
Team balance ಆಗಿದೆ.
ಸಖತ್ತಾಗಿದೆ ಅಂತ ಹೇಳ್ತೀನಿ ನಾನು. Experience and youngsters are filled in the side and very happy with the team.
All the best.
Thank you.
ಪಂದ್ಯಾವಳಿಯ ಏಳು ಬೀಳುಗಳನ್ನ ನೋಡ್ತಾ, ನಾಯಕರಿಗೆ ಸಲಹೆಯನ್ನ ನೀಡ್ತಾ, ವಿಕೆಟಿನ ಹಿಂದೆ ಗೂಟ ರಕ್ಷಕರಾಗಿ ನಿಲ್ಲುವಂತಹ ರಚಿತಾ ಹತ್ವಾರ್. T20 ಪಂದ್ಯಾವಳಿಗಳಲ್ಲಿ ಸ್ಫೋಟಕ ಬ್ಯಾಟ್ಸ್ಮನ್ಗಳು ಅಂತ ಕರಿತೀವಿ. ಆ ರೀತಿಯಾಗಿ ನಮ್ಮ ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ ಶ್ರೇಯಾ ಪೋಟೆ.